ಹೊಸ ವರ್ಷಾಚರಣೆ ಅಂದಾಕ್ಷಣ ಗೋವಾದತ್ತ ಮುಖ ಮಾಡುತ್ತಿದ್ದ ಪ್ರವಾಸಿಗರು ಈ ಬಾರಿ ಕರಾವಳಿಯತ್ತ ಲಗ್ಗೆ ಇಟ್ಟಿದ್ದು, ಸಾವಿರಾರು ಸಂಖ್ಯೆಯ ಪ್ರವಾಸಿಗರ ಆಗಮನದಿಂದ ಬೀಚ್ಗಳಲ್ಲಿ ಜನಜಾತ್ರೆಯೇ ನಡೆಯುತ್ತಿದೆ.
ಕಳೆದ ಮೂರ್ನಾಲ್ಕು ದಿನಗಳಿಂದ ರಾಜ್ಯ, ಹೊರ ರಾಜ್ಯದಿಂದ ಕಾರವಾರದ ಕಡಲ ತೀರದತ್ತ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಹರಿದು ಬರುತ್ತಿದ್ದಾರೆ. ಗೋವಾ ಕಡಲ ತೀರಗಳಿಗೆ ಹೋಲಿಸಿದರೆ ಕಾರವಾರದ ಟಾಗೋರ್ ಬೀಚ್ ಶಾಂತವಾಗಿದ್ದು, ಕಡಲ ತೀರದಲ್ಲಿ ಕಿಕ್ಕಿರಿದ ಜನಸಂದಣಿ ಇರುವುದಿಲ್ಲ. ಹೀಗಾಗಿ ಕುಟುಂಬಸ್ಥರು ಮಕ್ಕಳೊಂದಿಗೆ ನೀರಿನಲ್ಲಿ ಈಜಾಡಿ ಎಂಜಾಯ್ ಮಾಡುವುದಕ್ಕೆ ಟಾಗೋರ್ ಬೀಚ್ನತ್ತ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಸುಂದರ ಪರಿಸರದ ನಡುವೆ ಟಾಗೋರ್ ಬೀಚ್ ಇದ್ದು, ಸ್ವಚ್ಛತೆಯಿಂದ ಸಹ ಕೂಡಿರುವುದರಿಂದ ಕುಟುಂಬಸ್ಥರೊಂದಿಗೆ ಹೊಸ ವರ್ಷಾಚರಣೆಗೆ ಆಗಮಿಸಿದ್ದೀವಿ ಅಂತಾರೆ ಪ್ರವಾಸಿಗರು.
ಎಲ್ಲರಿಗೂ ನಮಸ್ಕಾರಂ. Karnataka, thank you so much. We had a very, very, very memorable stay. हमने हम्पी और गोकर्णा कवर किया, होनावर बोटिंग की। गोकर्णा मेन बीच सबसे सुंदर बीच जो आज तक का हमने लाइफ में देखा है। हम सब मुंबई, दिल्ली और पुणे से आए हुए हैं। स्नाव टूरिज़्म के थ्रू हमारी टूर की गई थी and that was for Christmas weekend. People are very welcoming, बहुत ही अच्छे और हमने बहुत सारे हिल्स कवर किए, अंजनाद्री हिल्स, हनुमान जी का बर्थ प्लेस वगैरह, एंड बहुत ही अच्छा एक्सपीरियंस रहा ओवरऑल हमारा। एंड मैं सभी को रेकमेंड करूँगी कि इनकेस एक अच्छा लॉन्ग वीकेंड, जो 2024 में हमारे पास बहुत सारे लॉन्ग वीकेंड्स हैं, तो I would really insist to come and visit Karnataka once. जी हाँ, बहुत सारे टूरिस्ट, फॉरेनर्स भी बहुत थे यहाँ, लोकल्स भी थे एंड इवन जो ऐसे बाकी स्टेट से आए हो वैसे भी बहुत सारे लोग थे। बहुत सारे यंगस्टर्स के लिए एक अच्छा एक्सपीरियंस रहेगा और हमारे हेरिटेज को जानना बहुत ज़रूरी है। हम्पी हमारा विजयनगर, जो ज़्यादातर हमें हिस्ट्री बुक्स में नहीं पढ़ाया जाता है, तो एक टूरिज़्म भी हो गया एंड हमारे हिस्ट्री के बारे में भी पता चला, हमारी संस्कृति क्या है वो भी पता चल गई। तो I would really insist to all the youngsters कि आप आइए एंड कर्नाटका विजिट करिए। बीचेस सबसे क्लीन है, उसमें भी गोकर्णा मेन बीच जो आज हम सुबह हमने डिस्कवर किया वो सबसे बेस्ट था सो फार।
ಹೊಸ ವರ್ಷಾಚರಣೆಗೆ ಜಿಲ್ಲೆಯತ್ತ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಹರಿದು ಬರುತ್ತಿರುವುದರಿಂದ ಕಡಲ ತೀರಗಳಲ್ಲಿ ಹಾಗೂ ಪ್ರವಾಸಿ ಸ್ಥಳಗಳಲ್ಲಿ ಪ್ರವಾಸಿಗರ ಸುರಕ್ಷತೆಯ ದೃಷ್ಟಿಯಿಂದ ಹೆಚ್ಚಿನ ಭದ್ರತಾ ವ್ಯವಸ್ಥೆ ಮಾಡಲಾಗಿದೆ ಅನ್ನುತ್ತಾರೆ ಪೊಲೀಸರು.
ನಾವು ಪ್ರವಾಸಿಗರಿಗೆ ಕೇಳ್ಕೊಳ್ಳೋದು ಏನಂತ ಅಂದರೆ, ಈ ಡಿಸೆಂಬರ್ ಕೊನೆಯ ವಾರದಲ್ಲಿ ಭಾಳಷ್ಟು ಉತ್ತರ ಕನ್ನಡ ಜಿಲ್ಲೆಗೆ ಹಲವಾರು ಜನ ಪ್ರವಾಸಿಗರು ಲಗ್ಗೆ ಇಡ್ತಾ ಇರೋದ್ರ ಹಿನ್ನೆಲೆಯಲ್ಲಿ ಪೊಲೀಸ್ನವರು, ಸ್ಥಳೀಯ ಪೊಲೀಸ್ನವರು ನೀಡ್ತಕ್ಕಂಥ ಸೂಚನೆಗಳನ್ನ ಪಾಲನೆ ಮಾಡಬೇಕು ಮತ್ತು ಅಲ್ಲಿ ಇರುವ ಸೂಚನಾ ಫಲಕಗಳನ್ನು ಓದಿ ಅದರಲ್ಲಿರುವ ಸೂಚನೆಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಯಾವುದೇ ಕಾರಣಕ್ಕೆ ಬೇಜವಾಬ್ದಾರಿಯಿಂದ ನಡೆದರೆ ಈ ರೀತಿಯ ಒಂದು ಅವಘಡಗಳು ನಡೆಯೋದ್ರಲ್ಲಿ ಹೆಚ್ಚು ಹೆಚ್ಚು ಪ್ರಕರಣಗಳು ವರದಿ ಆಗ್ತಾಯಿದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚು ಹೆಚ್ಚು ಪೊಲೀಸ್ನವರು ಕೊಡ್ತಕ್ಕಂಥ ಎಲ್ಲ ಮಾರ್ಗದರ್ಶನಗಳನ್ನು ತಪ್ಪದೇ ಪ್ರತಿಯೊಬ್ಬರು ಪಾಲನೆ ಮಾಡಬೇಕು ಅಂತ ನಾನು ಜಿಲ್ಲಾ ಪೊಲೀಸ್ ವತಿಯಿಂದ ಕೋರ್ಕೊಳ್ತೀನಿ. ನ್ಯೂ ಇಯರ್ಗೆ ನಾವು we have made all arrangements. ಎಲ್ಲ ಕಡೆ ಹೆಚ್ಚು ಹೆಚ್ಚು ಪೊಲೀಸ್ನ ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ದೀವಿ. ಎಲ್ಲೆಲ್ಲಿ ಸಿಬ್ಬಂದಿಗಳು, ಸಾರಿ, ಯಾರು ಜನಗಳು ಹೆಚ್ಚಾಗಿ ಬರ್ಬೋದು ಅಂತ ಒಂದು ಮಾಹಿತಿ ಇದೆ, ಎಲ್ಲ ಕಡೆ ನಾವು ಹೆಚ್ಚು ಸಿಬ್ಬಂದಿ ಅಧಿಕಾರಿಗಳು ನೇಮಕ ಮಾಡಿದ್ದೀವಿ. ಮತ್ತು ಎಲ್ಲ ಯಾರ್ಯಾರು ರೆಸಾರ್ಟ್ ಓನರ್ಸು ಮತ್ತು ಎಲ್ಲೆಲ್ಲಿ ಈ ಪಾರ್ಟಿಗಳು ನಡೆಯೋ ಸಂಭವ ಇದೆ, ಆ ಎಲ್ಲ ಕಡೆ ಅಧಿಕ ಈ ಸಂಬಂಧಪಟ್ಟವ್ರನ್ನ ಕರೆಸಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಮತ್ತು ಯಾವುದೇ ರೀತಿ ಅನೈತಿಕ ಚಟುವಟಿಕೆಗಳು ಕಡ್ಡಾಯವಾಗಿ ನಡೀಲಿಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಎಲ್ಲರಿಗೂ ಸೂಚನೆ ನೀಡಿದ್ದೀವಿ. ಯಾವುದೇ ರೀತಿಯ ಅವ್ಯವಹಾರಗಳು ನಡೆದಿದ್ದಂಗೆ, ಯಾವ ರೀತಿ ಅವಘಡಗಳು ನಡೆದಿದ್ದಾಗೆ ಸಂಪೂರ್ಣ ಇಲಾಖೆ ಸನ್ನದ್ಧವಾಗಿದೆ. ನಾವು ಅದನ್ನು ಯಾವುದೇ ತೊಂದರೆ ಆಗದಿದ್ದಂಗೆ ನೋಡ್ಕೊಳ್ಳಿಕ್ಕೆ ಮಾಡ್ತೀವಿ ನೋಡಿ. ಮುರುಡೇಶ್ವರದಲ್ಲಿ ಕಳೆದ 2-3 ದಿವಸಗಳಿಂದ ಟೂರಿಸ್ಟ್ ಇನ್ಫ್ಲೋ ಜಾಸ್ತಿ ಇದೆ. ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನ ಅಲ್ಲಿ ನೇಮಕ ಮಾಡಿದ್ದೀವಿ. ಮತ್ತು ಪಾರ್ಕಿಂಗ್ದೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು, ಬೀಚ್ನಲ್ಲೇ ಪಾರ್ಕಿಂಗ್ ಆಗ್ತಿದೆ ಅಂತ ವರದಿಗಳು ಸಹ ಬರ್ತಾಯಿತ್ತು. ಅದರಿಂದ ಹೆಚ್ಚಿಗೆ ಪಾರ್ಕಿಂಗ್ ಬೇರೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಸ್ಥಳೀಯ ಅಧಿಕಾರಿಗಳಿಗೆ ಸೂಚನೆ ನೀಡಿ ಅವರು DSP ಅವರ ನೇತೃತ್ವದಲ್ಲಿ ಅಲ್ಲೇ ಇದ್ದು ಅದನ್ನು ಬಂದೋಬಸ್ತ್ ನೋಡ್ಕೊಳ್ತಾ ಇದ್ದಾರೆ. ಈ ಹಿಂದೆ ಹಲವಾರು ಸಾರಿ ಮುರುಡೇಶ್ವರದಲ್ಲೂ ಅವಘಡಗಳು ನಡೆದಿತ್ತು. ಆ ರೀತಿ ಯಾವುದೇ ಅವಘಡ ನಡಿಬಾರ್ದು ಅಂತ ಹೇಳಿ ಈ ಬಾರಿ SP ಅವರ ಮಾರ್ಗದರ್ಶನ ಮೇರೆಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗ್ತಿದೆ. ಇಲ್ಲ, ಅಲ್ಲಿ ನಾವು ಅಶ್ಯೂರೆನ್ಸ್ ಕೊಡ್ತೀವಿ. ಈ ಬಾರಿ ಹೆಚ್ಚಿನ ಒಂದು ಪೊಲೀಸ್ ಸಿಬ್ಬಂದಿ ನಿಯೋಜನೆ ಮಾಡಿ ಯಾವುದೇ ಅವಘಡ ನಡೆಯದ ರೀತಿ ನಾವು ಕ್ರಮಗಳನ್ನ ಕೈಗೊಳ್ತೀವಿ. ಆದರೆ ನಾನು ಸಾರ್ವಜನಿಕರನ್ನು ಕೇಳ್ಕೊಳ್ಳೋದು ಒಂದೇ, ಪೊಲೀಸರು ಸ್ಥಳದಲ್ಲಿ ನೀಡುವ ಎಲ್ಲ ಸೂಚನೆಗಳನ್ನು ತಪ್ಪದೇ ಪಾಲನೆ ಮಾಡಬೇಕು. ಯಾವುದೇ ಸೂಚನೆಗಳು ಪೊಲೀಸ್ನವರು ಕೊಡ್ತಾ ಇದ್ದರೆ ಅದು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಸುರಕ್ಷತೆಗಾಗಿ ಕೊಡ್ತಾರೆ ಅನ್ನೋದನ್ನ ತಾವು ಮನಗಾಣಬೇಕು ಅಂತ ಈ ಮೂಲಕ ಎಲ್ಲ ಸಾರ್ವಜನಿಕರಲ್ಲಿ ನಾನು ಕೋರ್ಕೊಳ್ತೀನಿ.
ಒಟ್ಟಾರೆ ಕ್ರಿಸ್ಮಸ್ ಆಚರಣೆ ಬೆನ್ನಲ್ಲೇ ನೂತನ ವರ್ಷವನ್ನ ಬರಮಾಡಿಕೊಳ್ಳಲು ದಿನಗಣನೆ ಪ್ರಾರಂಭವಾಗಿದ್ದು, ಕರಾವಳಿಯತ್ತ ಪ್ರವಾಸಿಗರ ದಂಡೇ ಹರಿದು ಬರುತ್ತಿದೆ. ನೀವು ಕೂಡ ಹೊಸ ವರ್ಷಾಚರಣೆಗೆ ಎಲ್ಲಿಗೆ ಹೋಗಬೇಕು ಅಂತ ಪ್ಲಾನ್ ಮಾಡುತ್ತಿದ್ದರೆ ಇನ್ನು ಐದಾರು ದಿನ ಇರೋದ್ರಿಂದ ಕರಾವಳಿ ನಗರಿ ಕಾರವಾರಕ್ಕೆ ಭೇಟಿ ನೀಡಿ ಎಂಜಾಯ್ ಮಾಡಿ. Canara Plus News, Karwar.